ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ, ಫಸ್ಟ್ ಕ್ಲಾಸ್ ಆಗಿದ್ದೀರಿ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ, ಬಟ್ ನಿಮ್ಮ ಮೇಲೆ ಸ್ವಲ್ಪ ಬೇಜಾರಾಗಿದ್ದೀನಿ. ಯಾಕೆ ಅಂತ ಕೇಳ್ತಿದ್ದೀರಾ? ಲಾಸ್ಟ್ ವೀಕ್ ಒಳ್ಳೆ ಬೆನಿಫಿಟ್ಸ್ ಇರುವಂಥ ಎರಡು ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. I hope ನೀವು ಅದನ್ನು ನೋಡಿದ್ದೀರಾ ಅಂತ. ಹೆಚ್ಚಿನ ಜನ ನೋಡಿದ್ದಾರೆ, ವಿಡಿಯೋನ ಇಷ್ಟ ಕೂಡ ಪಟ್ಟಿದ್ದಾರೆ. ಬಟ್ 98% ಜನ ಚಾನಲ್ನ ಸಬ್ಸ್ಕ್ರೈಬೇ ಮಾಡಿಲ್ಲ. ತಪ್ಪಲ್ವಾ ಇದು? ಅದಕ್ಕೆ ಈಗ ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ನಿಮಗೂ ಕೂಡ ಗೊತ್ತಾಗಬೇಕಲ್ವಾ? ಓಕೆ, ಇನ್ನು ಲಾಸ್ಟ್ ವೀಕ್ ಜಾಯ್ನ್ ಆದ ನಮ್ಮ ಹೊಸ 300 ಸಬ್ಸ್ಕ್ರೈಬರ್ಸ್ಗೆ ನಮ್ಮ ಫ್ಯಾಮಿಲಿಗೆ welcome ಮಾಡ್ತಾ ಇವತ್ತಿನ ಬೆಸ್ಟ್ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನಿಮ್ಮ ಮುಖದ ಮೇಲೆ ಪಿಂಪಲ್ ಅಥವಾ ಪಿಂಪಲ್ ಮಾರ್ಕ್ಸ್ ಇದ್ದರೆ, ಪಿಗ್ಮೆಂಟೇಷನ್, ಕಪ್ಪು ಕಲೆ ಅಥವಾ ಅನ್ವಾಂಟೆಡ್ ಕೂದಲು ಇದ್ದರೆ don't worry, ಅದ್ರ ಬಗ್ಗೆ ಜಾಸ್ತಿ ಟೆನ್ಷನ್ನೇ ತಗೊಳ್ಬೇಡಿ. ಯಾಕೆಂದರೆ ನಿಮ್ಮ ಪರ್ಸನಾಲಿಟಿ ಚೆನ್ನಾಗಿದ್ದರೆ, ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿದ್ದರೆ, ನಿಮ್ಮ ಗುಣ ಚೆನ್ನಾಗಿದ್ದರೆ ಯಾರೂ ಕೂಡ ನಿಮ್ಮ ಕುಂದುಕೊರತೆಗಳನ್ನು ನೋಟೀಸೇ ಮಾಡಲ್ಲ. ಎಸ್ ನೋಡಿ, ನೀವೀಗ ಯಾರನ್ನಾದರೂ ಮೀಟ್ ಆದರೆ ಅವ್ರ ಬಗ್ಗೆ ಏನು ನೆನ್ಪು ಮಾಡ್ಕೋತೀರಾ? ಅವರ ಮುಖದ ಮೇಲೆ ಎಷ್ಟು ಕಲೆಗಳಿತ್ತು ಅಂತಾನಾ, ಅಥವಾ ಅವರು ನಿಮ್ಮ ಜೊತೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂತಾನಾ? ಇದ್ರ ಬಗ್ಗೆ ಆಲೋಚನೆ ಮಾಡೋಣ. ನಮ್ಮ ವ್ಯಕ್ತಿತ್ವದ ಬಗ್ಗೆ, ಪ್ರೀತಿ ಹಂಚೋದ್ರ ಬಗ್ಗೆ ಆಲೋಚನೆ ಮಾಡೋಣ. ಇನ್ನು ಎಕ್ಸ್ಟರ್ನಲ್ ವಿಷಯಗಳಂತೂ ಬಿಡಿ, ಸಾವಿರಾರು ರೆಮಿಡೀಸ್ಗಳು ಸಿಗ್ತವೆ ಅವುಗಳನ್ನ ಸರಿ ಮಾಡ್ಕೊಳ್ಳೋಕೆ. ಬಟ್ ನಮ್ಮ ಪರ್ಸನಾಲಿಟಿ ಶೈನ್ ಆಗಲಿಕ್ಕೆ ಯಾವುದೇ ರೆಮಿಡೀಸ್ ಇಲ್ಲ. ನಮ್ಮ ಆಲೋಚನೆ ಒಂದೇ ಸೊಲ್ಯೂಷನ್ ಅದಕ್ಕೆ. ಸೊ ಫ್ರೆಂಡ್ಸ್, ಪ್ರೀತಿ ಹಂಚಿ, ಎಲ್ಲರೊಂದಿಗೂ ಪ್ರೀತಿಯಿಂದ ಇರಿ. ಯಾವಾಗ ನಮ್ಮ ಟೈಮ್ ಬರುತ್ತೆ ಗೊತ್ತೇ ಆಗಲ್ಲ. ಅಪ್ಪುನ ನೋಡಿದ ನಂತರ ಅಂತೂ ಇದು ಪಕ್ಕ ಅಲ್ವಾ? ಯಾರ ಟೈಮ್ ಯಾವಾಗ ಬರುತ್ತೆ ಅಂತ ಗೊತ್ತೇ ಆಗಲ್ಲ. ಸೊ ಫ್ರೆಂಡ್ಸ್, ಜಾಸ್ತಿ ಟೆನ್ಷನ್ ತಗೋಬೇಡಿ, ಯಾವತ್ತೂ ಖುಷಿಯಾಗಿರಿ. ಓಕೆ, ಈಗ ವಿಷಯಕ್ಕೆ ಬರೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ನಮ್ಮ ಮುಖದಲ್ಲಿರುವ ಫೇಶಿಯಲ್ ಹೇರ್ನ ಬಗ್ಗೆ. ಹೆಣ್ಮಕ್ಳಲ್ಲಿ Facial hair ಆಗಲಿಕ್ಕೆ ಒಂದೇ ಕಾರಣ ಇರುತ್ತೆ, ಅದು ಹಾರ್ಮೋನಲ್ ಪ್ರಾಬ್ಲಮ್. ಇನ್ನು ಹೆಣ್ಮಕ್ಳ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದು ಯಾವಾಗ ಗೊತ್ತಾ? ಹೆಣ್ಮಕ್ಳು ಪ್ರೌಢಾವಸ್ಥೆಗೆ ಬರುವಾಗ ಮತ್ತು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮತ್ತು ಕೊನೆಯಲ್ಲಿ ಮುಟ್ಟು ನಿಲ್ಲುವ ಸಂದರ್ಭದಲ್ಲಿ. ಪಾಪ ಹೆಣ್ಮಕ್ಳ ದೇಹದಲ್ಲಿ ಸುನಾಮಿನೇ ಏಳುತ್ತೆ. ಯಾಕೆಂದರೆ ಹಾರ್ಮೋನ್ಸ್ ಜಾಸ್ತಿ ಆದರೆ ಒಂಥರ ಸಮಸ್ಯೆ, ಕಡಿಮೆ ಆದರೆ ಇನ್ನೊಂಥರ ಸಮಸ್ಯೆ. ಸೊ ಹಾರ್ಮೋನ್ ಸರಿಯಾಗಿ ಇರೋ ಥರ ನೋಡ್ಕೊಳ್ಬೇಕಾಗತ್ತೆ, ಇಲ್ಲಾಂದ್ರೆ ಒಂದಾ ಎರಡ ಸಮಸ್ಯೆ ಶುರುವಾಗೋದು. Don't take stress. Tension ಜಾಸ್ತಿ ತಗೊಂಡ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ ಮತ್ತು ಅದರ ಡೈರೆಕ್ಟ್ ರಿಸಲ್ಟ್ ನಿಮ್ಮ ಮುಖದ ಮೇಲೆ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಇನ್ನು ಮುಂದೆ ಸಮಸ್ಯೆ ಆಗದೇ ಇರಲಿಕ್ಕೆ ಸೊಲ್ಯೂಷನ್ ಹೇಳಿದ್ದೀನಿ. ಈಗ ಆಲ್ರೆಡಿ ಆಗಿರುವ ಸಮಸ್ಯೆಗೆ ಸೊಲ್ಯೂಷನ್ ಅನ್ನು ತಿಳ್ಕೊಳ್ಳೋಣ. ಈ ಫೇಶಿಯಲ್ ಹೇರ್ನ ರಿಮೂವ್ ಮಾಡಲಿಕ್ಕೆ ಹಲವಾರು ದಾರಿಗಳಿವೆ. ಅದರಲ್ಲಿ ಮೊದಲನೇದಾಗಿ ಈ ಪ್ಲಕ್ಕರ್ ಅಥವಾ ಟ್ವೀಸರ್ನ ಬಳಸಿ ಕೂದಲನ್ನು ತೆಗೆಯುವುದು. ನಿಮ್ಮ ಮುಖದಲ್ಲಿ ಜಾಸ್ತಿ ಕೂದಲು ಇಲ್ದಿದ್ರೆ ಅಥವಾ ಅಲ್ಲಲ್ಲಿ ಒಂದೆರಡು ಕೂದಲು ಇದ್ದರೆ, ಅಂದರೆ ನಮ್ಮ ಚಿನ್ ಏರಿಯಾದಲ್ಲಿ ಯೂಶ್ವಲಿ ಒಂದೆರಡು ಎಕ್ಸ್ಟ್ರಾ ಕೂದಲಿರುತ್ತೆ, ಅದನ್ನು ಪ್ಲಕ್ಕರ್ ಬಳಸಿ ತೆಗಿಬೋದು, ಸುಮ್ಮನೆ ಬೇರೆ ಬೇರೆ ಪ್ರಯೋಗ ಮಾಡೋದಕ್ಕಿಂತ. ಓಕೆ, ಇನ್ನು ನೆಕ್ಸ್ಟ್ ಅಂದರೆ ಥ್ರೆಡಿಂಗ್ ಮಾಡೋದು. ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬ ನೋಯುತ್ತೆ ಮಾತ್ರ ಅಲ್ವಾ? ನೋವು ಸಹಿಸ್ಕೊಳ್ಳೋ ಶಕ್ತಿ ಇರೋರು ಈ ಥ್ರೆಡಿಂಗ್ನ ಮಾಡ್ಬೋದು.
ಇನ್ನು ನೆಕ್ಸ್ಟ್ ಅಂದರೆ ವ್ಯಾಕ್ಸಿಂಗ್ ಮಾಡೋದು. ಬ್ಯೂಟಿ ಪಾರ್ಲರ್ನಲ್ಲಿ face ವ್ಯಾಕ್ಸನ್ನು ಮಾಡಿಸ್ತಾರೆ. ಇದನ್ನು ಮನೇಲಿ ಕೂಡ ಮಾಡ್ಕೋಬೋದು, but I don't recommend this at all. ಯಾಕೆಂದರೆ ಫಸ್ಟ್ ಆಫ್ ಆಲ್ ಇದು ತುಂಬ ಪೇನ್ಫುಲ್ ಆಗಿರುತ್ತೆ. ಎರಡನೇದಾಗಿ ಇದು ಫೇಶಿಯಲ್ ಸ್ಕಿನ್ಗೆ ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಸೊ ನಾನಂತೂ ಯಾವತ್ತೂ ಮಾಡಿಸಿಲ್ಲ ವ್ಯಾಕ್ಸನ್ನು. ಸುಮ್ಮನೆ ಯಾಕೆ ಮುಖದ ಸ್ಕಿನ್ ಹಾಳು ಮಾಡ್ಕೊಳ್ಳೋದು ಅಲ್ವಾ? ಇನ್ನು ನೆಕ್ಸ್ಟ್ ಅಂದರೆ ಶೇವಿಂಗ್ ಮಾಡೋದು. ಇದು ತುಂಬ ಈಸಿ, ಬಟ್ ಅಭ್ಯಾಸ ಇದ್ದರೆ ಮಾತ್ರ. ಇಲ್ಲಾಂದರೆ ರೇಸರ್ನ ಯೂಸ್ ಮಾಡುವಾಗ ಸ್ಕಿನ್ ಮೇಲೆ ಕಟ್ಸ್ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಬಿ ಕೇರ್ಫುಲ್, ಜಾಗ್ರತೆಯಿಂದ ಯೂಸ್ ಮಾಡಿ. ಇನ್ನು ನೆಕ್ಸ್ಟ್ ಅಂದರೆ hairremoval ಕ್ರೀಮ್ಸ್. ಈಸಿಯಾಗಿ ಕೂದಲು ತೆಗೆಯುತ್ತೆ, ಬಟ್ ಸ್ಕಿನ್ ಕಪ್ಪಾಗುತ್ತೆ. ಅಷ್ಟೇ ಅಲ್ಲದೆ ಸೆನ್ಸಿಟಿವ್ ಸ್ಕಿನ್ ಅವರಿಗಂತೂ ಬಿಗ್ ನೋ, ಬಳಸೋದು ಬಿಡಿ, ಮುಟ್ಟೋ ಹಾಗೂ ಇಲ್ಲ. ಇದನ್ನು ಕೂಡ ನಾನು ಸಜೆಸ್ಟ್ ಮಾಡಲ್ಲ. ಕೆಮಿಕಲ್ಸನ್ನು ಬಳಸಿ ಹೇರ್ ರಿಮೂವ್ ಮಾಡೋದು ಅಂದರೆ ಯಾವತ್ತೂ ಕೂಡ ಎ ಬಿಗ್ ನೋ. ಸ್ಕಿನ್ಗೂ ಹಾರ್ಮ್ ಮಾಡುತ್ತೆ, ಕ್ರೀಮ್ಸ್ ಮೇಲೆ ಇರುತ್ತೆ, ಫಾಲಿಕಲ್ಸ್ಗೂ ಕೂಡ ಡ್ಯಾಮೇಜ್ ಮಾಡುತ್ತೆ. ಓಕೆ, ಇನ್ನು ನೆಕ್ಸ್ಟ್ laser ಟ್ರೀಟ್ಮೆಂಟ್. ಇದಂತೂ ಎಲ್ಲರಿಗೂ ಗೊತ್ತು, ಫೇಮಸ್ ಆಗಿರುವಂಥ ಮೆಥಡ್ ಇದು. ಸಿಟಿಯಲ್ಲಿ ಆಲ್ಮೋಸ್ಟ್ ಆಲ್ ಸರ್ವಿಸ್ ಅವೈಲೇಬಲ್ ಇರುತ್ತೆ. ಈ ಟ್ರೀಟ್ಮೆಂಟ್ನಿಂದ ಇದ್ದ ಕೂದಲು ರಿಮೂವ್ ಆಗುತ್ತೆ ಮತ್ತು ಹೊಸ ಕೂದಲು ಹುಟ್ಟದ ಹಾಗೆ ಮಾಡುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಅಂದರೆ ಹೋಮ್ ಮೇಡ್ ರೆಮಿಡೀಸ್. ಮನೇಲಿ ಯಾವುದೇ ದುಡ್ಡಿನ ಖರ್ಚಿಲ್ಲದೆ, ಸ್ಕಿನ್ಗೆ ಎಫೆಕ್ಟ್ಸ್ ಇಲ್ಲದೆ, ಟೆನ್ಷನ್ ಇಲ್ಲದೆ ಮಾಡುವಂಥವುಗಳು. ಬಟ್ ಅವುಗಳ ಥರ ಒಂದೇ ಸಲ ರಿಸಲ್ಟ್ ಸಿಕ್ಕಲ್ಲ, ಒಂದೇ ಟ್ರೈನಲ್ಲಿ facial hair ಹೋಗಲ್ಲ. ಓಕೆ, ಪದೇ ಪದೇ ಟ್ರೈ ಮಾಡಬೇಕಾಗತ್ತೆ, ಬಟ್ ಖಂಡಿತ facial hair remove ಆಗುತ್ತೆ in a healthy way without any side effects. Okay, ಬನ್ನಿ ತಿಳ್ಕೊಳ್ಳೋಣ ಏನೇನು ಮಾಡಬೇಕಾಗತ್ತೆ ಅಂತ. ನಾನಿವತ್ತು ಎರಡು ಮೆಥಡ್ಗಳನ್ನು ಹೇಳ್ತೀನಿ, ವೆರಿ ಈಸಿ. ಮೊದಲನೇದಾಗಿ ಈ ಎಗ್ ವೈಟ್ ಪ್ಯಾಕ್. ಮೊದಲಿಗೆ ಒಂದು ಮೊಟ್ಟೆಯ ಬಿಳಿ ಭಾಗವನ್ನು ತಗೊಳ್ಳಿ ಮತ್ತು ಮುಖದ ಮೇಲೆ ಹಚ್ಕೊಳ್ಳಿ. ಹಾಗೆ ಒಂದು ಟಿಶ್ಯೂ ಪೇಪರ್ನ ಅದ್ರ ಮೇಲೆ ಅಂಟಿಸಿ. ಪುನಃ ಅದ್ರ ಮೇಲೆ ಈ ಎಗ್ ವೈಟನ್ನು ಹಚ್ಚಿ ಮತ್ತು ಮತ್ತೊಂದು ಟಿಶ್ಯೂ ಪೇಪರ್ನ ಹಚ್ಚಿ. ಆ್ಯಕ್ಚುಲಿ ಇದು ತುಂಬ ಈಸಿ ಮೆಥಡ್ ಹೇರ್ ರಿಮೂವಲ್ಗೆ. ಹೀಗೆ ಮೂರ್ನಾಲ್ಕು ಲೇಯರ್ ಟಿಶ್ಯೂ ಪೇಪರ್ ಮತ್ತು ಎಗ್ ವೈಟನ್ನು ಹಚ್ಚಿ ಡ್ರೈ ಆದ ನಂತರ ಕೂದಲಿನ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಪುಲ್ ಆಫ್ ಮಾಡಿ. ರೆಗ್ಯುಲರ್ ಆಗಿ ಮಾಡಿದ್ರೂ ಒಳ್ಳೆಯದು, ಸಣ್ಣ ಕೂದಲು ಕೂಡ ಉಳಿಯಲ್ಲ. ಓಕೆ, ಇನ್ನು ನೆಕ್ಸ್ಟ್ ಮೆಥಡ್ ಅಂದರೆ ಈ ಅಕ್ಕಿ ಹಿಟ್ಟಿನ ಪ್ಯಾಕ್. ಮೊದಲಿಗೆ ಒಂದು ಬೌಲ್ ತಗೊಳ್ಳಿ ಮತ್ತು ಅದಕ್ಕೆ ಸೇರಿಸಿ ಒಂದು ಚಮಚ ಅಕ್ಕಿ ಹಿಟ್ಟು ಮತ್ತು ಒಂದು ಚಮಚ ಕಡಲೆ ಹಿಟ್ಟು. ಈಗ ಅದಕ್ಕೆ ಆ್ಯಡ್ ಮಾಡಿ ಸ್ವಲ್ಪ ಹಾಲು, ಅಂದರೆ ಒಂದೆರಡು ಚಮಚ ಹಾಲು. ಒಂದು ವೇಳೆ ಆಯಿಲಿ ಸ್ಕಿನ್ನವರಾಗಿದ್ದರೆ ಹಾಲಿನ ಬದಲಾಗಿ ರೋಸ್ ವಾಟರ್ನ ಕೂಡ ಆ್ಯಡ್ ಮಾಡ್ಬೋದು. ಡ್ರೈ ಸ್ಕಿನ್ನವರಾಗಿದ್ದರೆ ಹಾಲನ್ನು ಬಳಸಿ. ಈಗ ಇದಕ್ಕೆ ಆ್ಯಡ್ ಮಾಡಿ ಒಂದು ಅರ್ಧ ಚಮಚ ತೆಂಗಿನ ಎಣ್ಣೆ. ಈಗ ಇವಿಷ್ಟನ್ನು ಮಿಕ್ಸ್ ಮಾಡಿ ಮತ್ತು ಮುಖದ ಮೇಲೆ ಒಂದು ಮೂರ್ನಾಲ್ಕು ಲೇಯರ್ ಮಾಡಿ ಹಚ್ಕೊಳ್ಳಿ. ಹಚ್ಕೊಳ್ಳೋ ಮೊದಲು ಮುಖವನ್ನು ಚೆನ್ನಾಗಿ ವಾಶ್ ಮಾಡೋದನ್ನು ಮರಿಬೇಡಿ, ಇಲ್ಲ ಅಂದರೆ hairremoval ಪ್ರೊಸೆಸ್ ಸರಿಯಾಗಿ ಆಗಲ್ಲ. ಓಕೆ, ಈಗ ಈ ಪ್ಯಾಕ್ ಕಂಪ್ಲೀಟ್ಲಿ ಡ್ರೈ ಆದ ನಂತರ ಕೈಯಿಂದ ಮುಖವನ್ನು ಸ್ಕ್ರಬ್ ಮಾಡಿ ಈ ಪ್ಯಾಕನ್ನು ರಿಮೂವ್ ಮಾಡಿ. ಇಲ್ಲಾಂದರೆ ಒಂದು ಒದ್ದೆ ಬಟ್ಟೆಯನ್ನು ತಗೊಂಡು ಕೂಡ ಸ್ಕ್ರಬ್ಬಿಂಗ್ ಮಾಡ್ತಾ ತೆಗಿಬೋದು. ಓಕೆ, ರೆಗ್ಯುಲರ್ ಆಗಿ ಯೂಸ್ ಮಾಡಿ, ಒಂದೇ ಸಿಟ್ಟಿಂಗ್ನಲ್ಲಿ ಆಗಲ್ಲ. ಹೋಮ್ ಮೇಡ್ ರೆಮಿಡಿ ಇದು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ಒಂದು ನಾಲ್ಕೈದು ಸಲವಾದರೂ ಟ್ರೈ ಮಾಡಬೇಕಾಗತ್ತೆ. ಓಕೆ, ಖಂಡಿತ ಟ್ರೈ ಮಾಡಿ ಮತ್ತು ಪ್ಲೀಸ್ ನನ್ನ ಜೊತೆ ಶೇರ್ ಮಾಡಿ, ಇದು ನಿಮಗೆ ಎಷ್ಟರ ಮಟ್ಟಿಗೆ ವರ್ಕ್ ಆಯಿತು ಅಂತ ತಿಳಿಯುತ್ತೆ. ಇನ್ನು ಎವ್ರಿ ಟೈಮ್ ಈ ಪ್ರೊಸೆಸ್ ಮಾಡಿದ ನಂತರ ಆಲೋವೆರಾ ಜೆಲ್ ಅಥವಾ ಗ್ಲಿಸರಿನ್ ಹಚ್ಕೊಳ್ಳೋದನ್ನು ಮರಿಬೇಡಿ. ಸೊ ಫ್ರೆಂಡ್ಸ್, ಇದಾಯಿತು ಫೇಶಿಯಲ್ ಹೇರ್ ರಿಮೂವಲ್ನ ಬಗ್ಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಅಂತೂ ಖಂಡಿತ ಕೊಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.